ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಿರೋ On Point Kannada, ನಾನು ನಿಮ್ಮ ಸಂದೀಪ್ ಶೆಟ್ಟಿ. ಈ ಒಂದು ಯೂಟ್ಯೂಬ್ ಚಾನಲ್ ನಾವು ಭಾರತದ ಎಕನಾಮಿಕ್ ಆಗಿರ್ಬೋದು, ಭಾರತದ ಇನ್ಫಾರ್ಮೇಶನ್ ಆಗಿರ್ಬೋದು ಅಂಡ್ ಟ್ರೆಂಡಿಂಗ್ ಟಾಪಿಕ್ ಆಗಿರ್ಬೋದು, ಜೊತೆಗೆ ನಾಲೆಜ್ ಕೂಡ ಆಗಿರ್ಬೋದು, ಈ ತರ ಟಾಪಿಕ್ಸ್ ಬಗ್ಗೆ ನಾವು ವಿಡಿಯೋಸ್ ಕನ್ನಡದಲ್ಲಿ ಮಾಡ್ತಾ ಇರ್ತೀವಿ. ಸೊ ನಿಮಗೇನಾದ್ರು ಇಂಟ್ರೆಸ್ಟಿಂಗ್ ಇದೆ, ಖಂಡಿತವಾಗ್ಲೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ವಿಡಿಯೋಗೆ ಲೈಕ್ ಕೂಡ ಕೊಡಿ. ಇವತ್ತಿನ ಈ ಒಂದು ದಿನ ನಾನು ಮಾತಾಡ್ತಿರೋ ಟಾಪಿಕ್ ಬಂದು ನೇಪಾಳ್. ನೇಪಾಳಲ್ಲಿ ಆಗ್ತಿರೋ ಪ್ರೊಟೆಸ್ಟ್ ಬಗ್ಗೆ ಮಾತಾಡ್ತಿದ್ದೀವಿ. ನಮ್ಮೆಲ್ಲರೂ ಗೊತ್ತಿರೋ ಹಂಗೆ ನೇಪಾಳಲ್ಲಿ ಆಲ್ರೆಡಿ ಪ್ರೊಟೆಸ್ಟ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೊ ನಿಮಗೆ ಇನ್ನು ನೇಪಾಳಲ್ಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ, I will explain everything. Video end ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೇಪಾಳಲ್ಲಿ ಆಲ್ರೆಡಿ ಪ್ರೊಟೆಸ್ಟ್ ಸ್ಟಾರ್ಟ್ ಆಗಿಬಿಟ್ಟಿದೆ. ನೇಪಾಳಲ್ಲಿ ಲಿಟ್ರಲಿ ಜಸ್ಟ್ ಒನ್ ಟೈಮಲ್ಲಿ ಕಂಪ್ಲೀಟ್ ಆಗಿ ಎಲ್ಲ ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಬ್ಯಾನ್ ಮಾಡಾಕಿದ್ದಾರೆ. ಯೂಟ್ಯೂಬ್, Instagram, ವಾಟ್ಸಪ್, Facebook ಅಂತ ಎಲ್ಲ ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಬ್ಯಾನ್ ಮಾಡಾಕ್ಬಿಟ್ಟಿದ್ದಾರೆ. ಆ್ಯಂಡ್ ನಮ್ಮ ಜರ್ನಲಿಸ್ಟ್ ಆಲ್ರೆಡಿ ರೋಡಿಗೆ ಇಳ್ದ್ಬಿಟ್ಟಿದ್ದಾರೆ. ಅದು ಕೂಡ ಒಂದ್ ಪೀಸ್ ಫ್ಲಾಗ್ ನ ಹಿಡ್ಕೊಂಡು ಗಾಡಿಗಳ ಮೇಲೆಲ್ಲ ಬೆಂಕಿ ಹಚ್ಚಿ ಗಾಡಿಗಳೆಲ್ಲ ಬೂದಿ ಆಗ್ತಾ ಇದೆ. ಅಂಡ್ ಪ್ರೊಟೆಸ್ಟರ್ಸ್ ಹೋಗಿ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಕೂಡ ಮಾಡ್ತಿದ್ದಾರೆ. ಅಂಡ್ ಆರ್ಮಿ ಮತ್ತೆ ಪೊಲೀಸ್ ಮೇಲೆ ಮೇಲೆ ಕೂಡ ಕಲ್ಲುಗಳನ್ನ ಬಿಸಾಕ್ತಾ ಇದ್ದಾರೆ. ಆದ್ರೆ ಈ ಪ್ರೊಟೆಸ್ಟ್ ಬರೀ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗೋದಕ್ಕೆ ಮಾತ್ರ ಆಗಿಲ್ಲ. ಈ ಪ್ರೊಟೆಸ್ಟ್ ಕರಪ್ಷನ್ ಮೇಲೆ, ನೆಪೋಟಿಸಮ್ ಅಂಡ್ ನೇಪಾಲ್ ಗೌರ್ಮೆಂಟ್ ಮೇಲೆ ಆಗ್ತಾ ಇದೆ. ಅಂಡ್ ಪ್ರೊಟೆಸ್ಟ್ ಎಷ್ಟು ದೊಡ್ಡ ಲೆವೆಲ್ ಆಗಿದೆ ಅಂತ ಹೇಳ್ತಾರೆ, ನೇಪಾಳ್ ಗೌರ್ಮೆಂಟ್ ಬಿದ್ದೋಗೋ ಚಾನ್ಸ್ ಅಲ್ಲಿ ಇದೆ. ಅದಕ್ಕೆ ಶಾರ್ಟ್ ಅಂಡ್ ಶೂಟ್ ಗೆ ಆರ್ಡರ್ಸ್ ಕೂಡ ಕೊಟ್ಟಿದ್ದಾರೆ. ಆಕ್ಚುಲಿ ಇವಾಗಿನ ನಾವು ಟೈಮ್ ಅಲ್ಲಿ ನೋಡ್ಬೇಕು ಅಂತ ಹೇಳಿದ್ರೆ, ಗೌರ್ಮೆಂಟ್ ಬಿದ್ದೋಗೋ ಚಾನ್ಸ್ ಅಲ್ಲ, ಆಲ್ರೆಡಿ ಗೌರ್ಮೆಂಟ್ ಬಿದ್ದೋಗಿದೆ ಅಂತಾನೆ ಹೇಳ್ಬೋದು. Because Nepal ಅಲ್ಲಿ ಇದ್ದಿದ್ದ ಪಿ ಎಂ ಆಲ್ರೆಡಿ ರಿಸೈನ್ ಮಾಡೋಗಿದ್ದಾರೆ. ಅವ್ರ ಮನೆಗೆಲ್ಲ ಬೆಂಕಿ ಹಾಕ್ತಾ ಇದ್ದಾರೆ. ಅಂಡ್ ಈ ಪ್ರೊಟೆಸ್ಟ್ ಆಗಕ್ಕೆ ಏನಾದ್ರು ಡೀಪ್ ಸ್ಟೇಟ್ ಅವರು ಫಂಡಿಂಗ್ ಮಾಡ್ತಾ ಇದಾರ? ಯಾಕಂದ್ರೆ ನೇಪಾಳ ಚೀನಾ ಜೊತೆ ಇರಬಾರ್ದು ಅಂತ. ಅಂಡ್ ಇದ್ರ ಕಂಪ್ಲೀಟ್ ಆಗಿ ಎಲ್ಲಾ ಬ್ಲೇಮ್ ಕೂಡ ನಮ್ ಇಂಡಿಯಾ ಮೇಲೆ ಬರ್ತಾ ಇದೆ. ಸ್ವಲ್ಪ ಟೈಮ್ ಹಿಂದೆ ಒಂದು ಪ್ಯಾಟ್ರನ್ ಮುಂದೆ ಬಂದಿದೆ. ಆಕ್ಚುಲಿ ದೇಶದಲ್ಲಿ ಆಲ್ರೆಡಿ ಸ್ಟ್ಯಾಂಡರ್ಡ್ ಪ್ರೊಟೆಕ್ಷನ್ ಸ್ಟಾರ್ಟ್ ಆಗಿದೆ. ಅಂಡ್ ಆಫ್ಟರ್ ಅದು ಒಂದು ಬೆಂಕಿ ರೂಪ ತಗೊಂಡಿದೆ. ಅಂಡ್ ಮಿಲಿಟರಿ ಕೂಡ ಕಂಪ್ಲೀಟ್ ಆಗಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದೆ. ಅಂಡ್ ಗೌರ್ನಮೆಂಟ್ ಬಿದ್ದೋಗಿದೆ. ಬಾಂಗ್ಲಾದೇಶಲ್ಲೂ ಹಿಂಗೆ ಆಗಿತ್ತು, ಇಂಡೋನೇಷ್ಯಾದಲ್ಲೂ ಹಿಂಗೆ ಆಗಿತ್ತು. ಈಗ ನೇಪಾಳ್, ಈ ನೇಪಾಳಲ್ಲೂ ಸೇಮ್ ಆಗ್ತಾ ಇದೆ. ಅಂಡ್ ಇದು ಭಾರತದಲ್ಲಿ ಆಗೋ ಕೂಡ ಚಾನ್ಸ್ ತುಂಬಾನೇ ಇದೆ. ನಾವಿದನ್ನ ಕ್ಲೀನಾಗಿ ನೋಡಿದ್ರೆ ಲಿಟ್ರಲಿ ಫುಲ್ ಆಫ್ ಏಷ್ಯಾದಲ್ಲೇನೆ ಈ ಪ್ಯಾಟರ್ನ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇದೆಲ್ಲ ನೋಡಿದಾಗ ನಮಗೆ ಕೋ ಇನ್ಸಿಡೆಂಟ್ ಅಂತ ಅನ್ನಿಸ್ಬೋದು, ಇಲ್ಲ ಇದನ್ನ ಡೀಪ್ ಸ್ಟೇಟ್ ಅವ್ರು ಮಾಡ್ತಾ ಇದಾರಾ ಅಂತಾನು ಯೋಚನೆ ಬರುತ್ತೆ. ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ, ನಂಗೆ ಕಮೆಂಟ್ ಸೆಕ್ಷನ್ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ನಾನು ನಿಮ್ಮೆಲ್ಲರಿಗೂ ರೀಸನ್ಸ್ ಜೊತೆ ಎಕ್ಸ್ಪ್ಲೇನ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಆ ಒಂದು ರೀಸನ್ಸ್ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ ಅನ್ಕೊಂಡಿದೀನಿ. ಸೊ ನಾವು ರೀಸನ್ ನಂಬರ್ ಒನ್ನಿಗೆ ಹೋಗೋಣ. Nepal is dying. ಈ ಒಂದು ಟ್ವೀಟ್ ನೋಡಿ ಅಂಡ್ ಯೋಚನೆ ಮಾಡಿ. ಬಾಂಗ್ಲಾದೇಶ್ ಚೀನಾ ಜೊತೆ ಫ್ರೆಂಡ್ಶಿಪ್ ಮಾಡ್ತು, ಆಗ ಅಲ್ಲೂ ಅದು ಗೌರ್ಮೆಂಟ್ ಬಿದೋಯ್ತು. ಶ್ರೀಲಂಕಾ ಸ್ವಲ್ಪ ಟೈಮ್ ಹಿಂದೆ ಬ್ಯಾಂಕ್ರಪ್ಟ್ ಆಯ್ತು, ಆಸ್ ಎ ಅದು ಕೂಡ ಒಂದು ಚೀನಾ ಫ್ರೆಂಡೇ ಆಗಿತ್ತು. ಈಗ ನೇಪಾಳ್ ಕೂಡ ಸೇಮ್ ರೋಡಲ್ಲೇ ಇದೆ. ಇದೆಲ್ಲದು ಒಂದು ಕೋ ಇನ್ಸಿಡೆಂಟೇ ಆಗಿರುತ್ತಾ?
Who's no. ಫಸ್ಟ್ಗೆ ನಾವು ನೋಡೋಣ ನೇಪಾಳಲ್ಲಿ ಏನಾಗ್ತಿದೆ ಅಂತ. ಎಲ್ಲ ದೊಡ್ಡ ಪ್ರೊಟೆಸ್ಟರ್ ಹಿಂದೆನೂ ಒಂದು ಟ್ರಿಗರ್ ಅನ್ನೋದಿರುತ್ತೆ. ನೇಪಾಳಲ್ಲಿ ಈ ಒಂದು ಟ್ರಿಗರ್ ಬಂದ್ಬಿಟ್ಟು social media ban. Twenty fifth ಆಗಸ್ಟ್ಗೆ ನೇಪಾಳ್ government ಹೇಳುತ್ತೆ, ಎಲ್ಲ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ ಕೂಡ ಗೌರ್ನಮೆಂಟ್ ಜೊತೆ ರಿಜಿಸ್ಟರ್ ಮಾಡ್ಕೋಬೇಕು ಅಂತ. ಅಂಡ್ ಅದಕ್ಕೆ ಜಸ್ಟ್ ಸೆವೆನ್ ಡೇಸ್ ಟೈಮ್ ಕೊಡ್ತಾರೆ. ನೇಪಾಳ್ ಹೇಳೋದು ಏನು ಅಂದ್ರೆ, ಎಲ್ಲ ಸೋಷಿಯಲ್ ಮೀಡಿಯಾ ಕಂಪ್ನಿಗಳಿಗೆ ಅವ್ರ ರೆಪ್ರೆಸೆಂಟೇಟಿವ್ ನೇಪಾಳಲ್ಲಿ ಕೂರಿಸ್ಕೋಬೇಕು ಅಂತ, ಯಾರಾದ್ರೂ ಡಿಸ್ಟರ್ಬ್ ಆಗ್ತಾರೆ ಅಂತ. ಅಂದ್ರೆ ಅವರು ನೇಪಾಳ್ ಗೌರ್ನಮೆಂಟ್ ಜೊತೆ ಕೋಆಪರೇಟ್ ಆಗಬೇಕು ಅಂತ. Fourth of September two thousand twenty twenty five ಅಲ್ಲಿ Nepal government YouTube, Facebook, WhatsApp ಈ ತರ ಇಪ್ಪತ್ತಾರು ಆ್ಯಪ್ಗಳನ್ನ ಬ್ಯಾನ್ ಮಾಡಾಕುತ್ತೆ. ಆದ್ರೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಟಿಕ್ ಟಾಕ್ ಅವೈಲೇಬಲ್ ಆಗೇ ಇತ್ತು. ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನಮಗೆ ಕಂಪ್ಲೀಟ್ ಆಗಿ ಈ ಒಂದು ಗೌರ್ನಮೆಂಟು ಅಮೆರಿಕದ ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನ ಮಾತ್ರ ಬ್ಯಾನ್ ಮಾಡಿದೆ ಆ್ಯಂಡ್ ಚೀನಾದು ಸೋಷಿಯಲ್ ಮೀಡಿಯಾ ಆ್ಯಪ್ಗಳು ಅವೈಲೇಬಲ್ ಆಗಿದೆ ಅಂತ. ಫಿಫ್ತ್ ಸೆಪ್ಟೆಂಬರ್ದಲ್ಲಿ ನೇಪಾಳ್ನ National Human Rights Commando and and ಎಷ್ಟೋ ಜರ್ನಲಿಸ್ಟ್ ಅವರು ಈ ಟಾಪಿಕ್ ನ ಎಕ್ಸ್ಟ್ರೀಮ್ ಅಂದ್ರು. ಅಂಡ್ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಫೈಲ್ ಕೂಡ ರಿಪೋರ್ಟ್ ಆಗುತ್ತೆ. ಏಟ್ ಸೆಪ್ಟೆಂಬರ್ಗೆ ನೇಪಾಳಲ್ಲಿ ಮ್ಯಾಕ್ಸ್ ಪ್ರೊಟೆಸ್ಟ್ ಆಗಿತ್ತು ಅಂಡ್ ಪಾರ್ಲಿಮೆಂಟ್ ಮೇಲೆ ಪ್ರೆಷರ್ ಕೂಡ ಆಯ್ತು. ಅಂಡ್ ನೈನ್ಟೀನ್ ಸೆಪ್ಟೆಂಬರ್ಗೆ the P M ಓಲಿ ಅವರು ರಿಸೈನ್ ಕೂಡ ಮಾಡಿದ್ದಾರೆ. ನೇಪಾಳ ಆರ್ಮಿ ಚೀಫ್ ಅವರು ಹೇಳ್ತಾರೆ ಓಲಿ ಅವರಿಗೆ ನೀವು ರಿಸೈನ್ ಮಾಡಿ ಅಂತ. ಸೇಮ್ ಅದೇ ತರ ನಮ್ಮ ಬಾಂಗ್ಲಾದೇಶಲ್ಲಿ ಕೂಡ ಆಗಿತ್ತು. ನೇಪಾಳ ಗೌರ್ನಮೆಂಟ್ ಅನ್ಕೊಂಡೇ ಇತ್ತು ಸೋಷಿಯಲ್ ಮೀಡಿಯಾ ಆಪ್ ಜೊತೆ ಕೋಆಪರೇಟ್ ಮಾಡಲ್ಲ ಅಂತ. ನೇಪಾಳ ಗೌರ್ನಮೆಂಟ್ ಹೇಳೋದು ಇಷ್ಟ ಆಗಿತ್ತು, ಎಲ್ಲ ಸೋಷಿಯಲ್ ಮೀಡಿಯಾಗಳು ನಮ್ಮ ಜೊತೆ ಕೋಆಪರೇಟ್ ಮಾಡಲಿ ಅಂತ. Because ಯಾವುದೇ ಫೇಕ್ ನ್ಯೂಸ್ನ ಹೇಳ್ತಾರೆ ಇಲ್ಲ ಅದನ್ನ ಪಬ್ಲಿಷ್ ಮಾಡ್ತಾರಲ್ಲ, ಅವ್ರನ್ನ ಐಡೆಂಟಿಫೈ ಮಾಡಕ್ಕೆ ನೇಪಾಳ್ ಗೌರ್ನಮೆಂಟ್ ಜೊತೆ ಹೆಲ್ಪ್ ಮಾಡಿ ಅಂತ, ಇದನ್ನ ಸೋಷಿಯಲ್ ಮೀಡಿಯಾ ಆಪ್ಸ್ ಮಾಡ್ಲಿ ಅಂತ. ಇವತ್ತು ಇಂಟರ್ನೆಟ್ ಟೈಮಲ್ಲಿ ಎಲ್ಲಿವರೆಗೂ ಸತ್ಯ ಅನ್ನೋದು ಚಪ್ಪಲ್ ಹಾಕೊಂಡಿರುತ್ತೆ, ಅಲ್ಲಿವರೆಗೂ ಸುಳ್ಳು ಫುಲ್ ವರ್ಲ್ಡ್ ಟೂರ್ ಮಾಡ್ಕೊ ಬರುತ್ತೆ ಅಂತಾನೆ ಹೇಳ್ಬೋದು. ಈ ಸುಳ್ಳನ್ನ ಸೋರ್ಸ್ ಏನು? ಇದು ಗೌರ್ನಮೆಂಟ್ ಆಗಲ್ಲ. ಯಾಕಂದ್ರೆ ಯಾರ್ ಬೇಕಾದ್ರೂ ಫೇಕ್ ಅಕೌಂಟ್ ನ ಮಾಡ್ಕೊಂಡು ಫೇಕ್ ನ್ಯೂಸ್ ನ ಪಬ್ಲಿಷ್ ಕೂಡ ಮಾಡಬಹುದು. ನೇಪಾಳ್ ಗೌರ್ನಮೆಂಟ್ ಕಡೆಯಿಂದ ಅವ್ರು ಅನ್ಕೊಂಡೇ ಇದ್ರು ಸೋಷಿಯಲ್ ಮೀಡಿಯಾ ಕಂಪ್ನಿಗಳು ನೇಪಾಳ್ ಗೌರ್ನಮೆಂಟ್ ಜೊತೆ ರಿಜಿಸ್ಟರ್ ಆಗ್ಲಿ ಅಂತ. ಅಂಡ್ ಈ ತರ ಫೇಕ್ ನ್ಯೂಸ್ ನ ಪಬ್ಲಿಷ್ ಮಾಡೋ ಜನಗಳನ್ನ ಐಡೆಂಟಿಫೈ ಮಾಡಕ್ಕೆ ಅವ್ರಿಗೆ ಹೆಲ್ಪ್ ಮಾಡ್ಲಿ ಅಂತ. ಅಂಡ್ ಈ ಒಂದು ಮಾತನ್ನ ಅವರಿಗೆ ಗಟ್ಟಿಯಾಗಿ ನಿಲ್ಸಕ್ಕೋಸ್ಕರನೇ ಅವರು ಟ್ವೆಂಟಿ ಸಿಕ್ಸ್ ಅಪ್ಲಿಕೇಶನ್ ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಾಕಿದ್ರು. ಪ್ರಾಪರ್ ಆಗಿ ಇಂಟೆನ್ಷನ್ ಏನಿತ್ತು ಅಂದ್ರೆ, ಹೇಟ್ ಸ್ಪೀಚ್ ನ ಸ್ಟಾಪ್ ಮಾಡಬೇಕು, ಮಿಸ್ಇನ್ಫಾರ್ಮೇಶನ್ ಅಂಡ್ ಆನ್ಲೈನ್ ಫ್ರಾಡ್ ನ ಸ್ಟಾಪ್ ಮಾಡಬೇಕು ಅಂತ. ಇವಾಗ ಒಂದು ನಾಣ್ಯಗೆ ಎರಡ್ ಕಡೆ ಮುಖ ಇರುತ್ತೆ ಅಂದೇ ತರ ಈಗ ನಾವು ಜಸ್ಟ್ ಒಂದೇ ಕಡೆ ತಿಳ್ಕೊಂಡಿದೀವಿ. ಈಗ ನಮ್ಮ ಜನಗಳು ಅಂತ ಹೇಳಿದ್ರೆ ನೇಪಾಳಲ್ಲಿ ಪ್ರೊಟೆಸ್ಟ್ ಮಾಡ್ತಿರೋರು ಯಾವ ತರ ವ್ಯೂ ಪಾಯಿಂಟ್ ಇದೆ ಅಂಡ್ ಅವ್ರು ಏನೇನು ಯೋಚನೆ ಮಾಡ್ತಿರೋ ಅಂತ ಹೇಳ್ಬಿಟ್ಟು ಇವಾಗ ತಿಳ್ಕೊಳ್ಳೋಣ. ಅಲ್ಲಿನ ಪ್ರೊಟೆಸ್ಟರ್ ಹೇಳೋ ಪ್ರಕಾರ ಈ ಒಂದು ಸೋಷಿಯಲ್ ಮೀಡಿಯಾ ಆ್ಯಪ್ ಬ್ಯಾನ್ ಮಾಡೋದ್ರಿಂದ ಅವ್ರದ್ದು ಫ್ರೀಡಮ್ ಆಫ್ ಸ್ಪೀಚ್ ನ ಕಿತ್ಕೊಂತಾ ಇದ್ದಾರೆ ಅಂತ. ಇದು ಕಂಪ್ಲೀಟ್ ಆಗಿಲ್ಲ, ಇದು ಕಂಪ್ಲೀಟ್ ಆಗಿ ಸ್ಪಾನ್ಸರ್ಶಿಪ್ ಆಗಿದೆ ಅಂತ, ಇದು ಮೀಡಿಯಾ ಕಂಟ್ರೋಲ್ ಆಗಿದೆ. ಸೋಷಿಯಲ್ ಮೀಡಿಯಾ ಅನ್ನೋದು ಜಸ್ಟ್ ನಾವು ಫೋಟೋಸ್ಗಳನ್ನ ಶೇರ್ ಮಾಡೋಷ್ಟು ಮಾತ್ರ ಆಗಿಲ್ಲ, independent journalism social media important ಆಗಿದೆ. ಅಂಡ್ ಚಿಕ್ಕ ಪುಟ್ಟ ಬಿಸ್ನೆಸ್ಗಳಿಗೆ ಕೂಡ ಸೋಷಿಯಲ್ ಮೀಡಿಯಾ ಅನ್ನೋದೇ ಇಂಪಾರ್ಟೆಂಟ್ ಆಗಿದೆ. ಅವರು ಮೇನ್ ಸೋಷಿಯಲ್ ಮೀಡಿಯಾ ಅಂದ್ರೆ ಅವ್ರ ಬಿಸ್ನೆಸ್ನ ಕೂಡ ರನ್ ಮಾಡ್ತಾರೆ. ವಾಟ್ಸಪ್ ಬ್ಯಾನ್ ಆಗಿದ್ದಕ್ಕೆ ಅಲ್ಲಿನ ಜನ ಅನ್ಕೊಂಡ್ರು ಬೇಸಿಕ್ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಕಿತ್ಕೊಂತ ಇದ್ದಾರೆ ಅಂತ, ಅಂಡ್ ಅವರು ಅವ್ರ ಫ್ಯಾಮಿಲಿ ಜೊತೆ ಮಾತಾಡೋಕ್ಕಾಗಲ್ಲ ಅಂತ. ಇಲ್ಲಿ ಪಿ ಎಂ ಓಲಿಯಿಂದ ತುಂಬಾ ದೊಡ್ಡ ಮಿಸ್ಟೇಕ್ ಕೂಡ ಆಗಿದೆ. ಅವರು ಟೈಮ್ ಜೊತೆ ಇದ್ರು ಜನ ಅಡ್ರೆಸ್ ನ ಕನ್ಸಿಡರ್ ಮಾಡ್ತಾ ಇಲ್ಲ. ಅವರಿಗೆ ಇದು ಗೊತ್ತೇ ಇತ್ತಿಲ್ಲ ಎಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಅವ್ರ ಬಿಸ್ನೆಸ್ ನ ರನ್ ಮಾಡ್ತಾರೆ ಅಂತ. ಯಾವ್ದೋ ಒಂದು ಚಿಕ್ಕ ಹೋಮ್ ಸ್ಟೇ ಅವ್ರು ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ವೀಕೆಂಡ್ಸ್ ಟೈಮಲ್ಲಿ ಆಗಿರ್ಬೋದು, ಹಾಲಿಡೇ ಟೈಮಲ್ಲಿ ಆಗಿರ್ಬೋದು, ಅವ್ರದ್ದು ಎಕ್ಸ್ಟ್ರಾ ಮನೆಗಳನ್ನ ಇರುತ್ತೆ, ಅದನ್ನ ಅವರು ಹೋಮ್ ಸ್ಟೇ ಪ್ರಕಾರ ಬೇರೆಯವರಿಗೆ ರೆಂಟಿಗೆ ಕೊಡೋಕೆ ಇಷ್ಟಪಡ್ತಾರೆ. ಆ್ಯಂಡ್ ಅದು ಮೇನ್ ಆಗಿ ಸೋಷಿಯಲ್ ಮೀಡಿಯಾದಲ್ಲೇ ಆಗ್ತಾ ಇರುತ್ತೆ. ಲೈಕ್ Instagram, ಯೂಟ್ಯೂಬಲ್ಲೇ ಅದು ಜಾಸ್ತಿ ಆಗ್ತಾ ಇರುತ್ತೆ. ಯಾರೋ Facebook ಮಾರ್ಕೆಟ್ ಪ್ಲೇಸಲ್ಲಿ ಅವ್ರವ್ರ ಪ್ರಾಡಕ್ಟ್ನ ಸೇಲ್ ಮಾಡ್ತಾ ಇರ್ತಾರೆ. ವಾಟ್ಸಪ್ ಅಲ್ಲಿ ಇಂಟರ್ನ್ಯಾಷನಲ್ ಅವ್ರ ಜೊತೆ ಮಾತು ಕೂಡ ಆಡ್ತಾರೆ. ಇದೊಂದು ರಿಯಾಲಿಟಿ ಕೂಡ ಆಗಿದೆ. ಆದ್ರೆ ಓಲಿ ಅಂದ್ರು, "I don't care if two or three people lose the job" ಅಂತ. ಪಾರ್ಲಿಮೆಂಟ್ ಮುಂದೆ ಸಾವಿರಾರು ಜನ ಲೈನ್ ಜೊತೆ ನೇಪಾಳ ಸ್ಟೂಡೆಂಟ್ ಮತ್ತೆ ಜೆನ್ಜಿ ಗುಡ್ಡೆ ಹಾಕೊಂಡಿದ್ರು, ಗುಡ್ಡೆ ಹಾಕೊಂಡು ನಿಂತಿದ್ರು ಅಂಡ್ ಕೂಗಕ್ಕೆ ಶುರು ಮಾಡಿದ್ರು, "Shut down corruption, not social media" ಅಂತ. ಯಾವಾಗ ಈ ಒಂದು ಪ್ರೊಟೆಸ್ಟ್ ತುಂಬಾನೇ ಡೇಂಜರ್ ಆಗೋಕ್ ಶುರು ಆಯ್ತು, ಅವಾಗ ಆರ್ಮಿಯರ್ ಸಪೋರ್ಟ್ ಕೂಡ ಅವ್ರು ತಗೋಬೇಕಾಯ್ತು. ಅದರಿಂದ ಹತ್ತೊಂಬತ್ತು ಜನ ಪ್ರಾಣ ಬಿಟ್ರೆ ಮುನ್ನೂರ ನಲ್ವತ್ತು ಜನಗಿಂತ ಜಾಸ್ತಿ ಜನಕ್ಕೆ ಗಾಯ ಕೂಡ ಆಗಿದೆ, ಮೀನ್ಸ್ ಇಂಜರಿಡ್ ಆಗಿದ್ದಾರೆ. ಕ್ಲಿಯರ್ಲಿ ಇದು ಬರೀ ಸೋಷಿಯಲ್ ಮೀಡಿಯಾ ಬಗ್ಗೆ ಅಂತೂ ಆಗಿಲ್ಲ. ನೇಪಾಳಲ್ಲಿ ಎಷ್ಟೋ ಎಕ್ಸಿಕ್ಯೂಟಿವ್ ಪ್ರಾಬ್ಲಮ್ಸ್ ಆಲ್ರೆಡಿ ಇದೆ. ಯಾವ ತರ ಅಂತ ಹೇಳಿದ್ರೆ, ಮಾಸ್ ಲೆವೆಲ್ ಅನ್ಎಂಪ್ಲಾಯ್ಮೆಂಟ್. ಅದರಿಂದ ಡೈಲಿ ಎರಡು ಸಾವಿರ ಜನ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಎಷ್ಟೋ ಜನ ಸೆಲ್ಫ್ ಎಂಪ್ಲಾಯ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾ ಯೂಸ್ ನ ಆಸ್ ಎ ಟೂಲ್ ತರ ಕೂಡ ಮಾಡ್ತಿದ್ದಾರೆ. ಅಂಡ್ ಎಲ್ಲಾ ಪ್ರಾಬ್ಲಮ್ಸ್ ಕೂಡ ಗವರ್ನಮೆಂಟ್ ಗೆ ಅರ್ಥನೇ ಆಗಿಲ್ಲ. ಸೊ ಅವ್ರಿಗೆ ಯಾವ ರೈಟ್ಸ್ ಕೂಡ ಇಲ್ಲ ಸೋಷಿಯಲ್ ಮೀಡಿಯಾನ ಬ್ಯಾನ್ ಮಾಡೋಕೆ, ಜನರ ಆಪರೇಷನ್ ಎಲಿಮಿನೇಟ್ ಮಾಡೋಕೆ. ಇದೇ ಟ್ರಿಗರ್ ಆಗಿದ್ದು ನೇಪಾಳ ಪ್ರೊಟೆಸ್ಟರಿಗೆ. ಇದರಿಂದ ಅಲ್ಟಿಮೇಟ್ ಆಗಿ ಪಿ ಎಂ ಓಲಿ ಅವರು ರಿಸೈನ್ ಮಾಡೋ ತರನೇ ಆಯ್ತು. ಇದು ಆನೆಸ್ಟ್ಲಿ ಎಷ್ಟು ಫಾಸ್ಟ್ ಆಗಾಯ್ತು ಅಂದ್ರೆ ಯಾರಿಗೂ ರೆಸ್ಪೆಕ್ಟ್ ಕೂಡ ಮಾಡೋಷ್ಟು ಕೂಡ ಟೈಮ್ ಕೂಡ ಸಿಕ್ಕಿಲ್ಲ. ಕ್ವಶನ್ ಈಗ ಬರುತ್ತೆ, ಪಿ ಎಂ ಓಲಿ ಅವ್ರ ಮಿಸ್ಟೇಕ್ ಏನು ಅಂತ. ನಾನು ಇದಕ್ಕೋಸ್ಕರ ತ್ರೀ ಪಾಯಿಂಟ್ಸ್ ರೆಡಿ ಮಾಡಿದೀನಿ and I will explain every points. Let's begin. Reason number one, unreasonable demands. ಒಂದು ಸೋಷಿಯಲ್ ಮೀಡಿಯಾ ಕಂಪ್ನಿ ಗೌರ್ನಮೆಂಟ್ ಜೊತೆ ರಿಜಿಸ್ಟರ್ ಮಾಡೋ ಅಂಡ್ ಅವ್ರ ರೆಪ್ರೆಸೆಂಟೇಟಿವ್ ನ ಇಟ್ಕೊಳ್ಳೋದು ಅಂಡ್ ಅವ್ರ ಅಕೌಂಟೇಬಲ್ ನ ಇಟ್ಕೊಳ್ಳೋದು ತುಂಬಾ ರೆಸ್ಪಾನ್ಸಿಬಲ್ ಡಿಮ್ಯಾಂಡ್ ಆಗಿದೆ. ಅಂಡ್ ಇದೆಲ್ಲ ದೇಶದಲ್ಲೂ ಆಗ್ಲೇಬೇಕು. ಯಾಕಂದ್ರೆ ಹಿಂಗ್ ಆಗಿಲ್ಲ ಅಂತಂದ್ರೆ ಸೋಷಿಯಲ್ ಮೀಡಿಯಾ ಕಂಪನಿಗೆ ಯಾವುದೇ ಯಾವುದೇ ಅಕೌಂಟೇಬಲ್ ಇಟ್ಕೊಳ್ಳಲ್ಲ. ಸೋಷಿಯಲ್ ಮೀಡಿಯಾ ಕಂಪನಿ ಅವರು ಇಷ್ಟ ಬಂದಂತೆ ಏನಾದ್ರೂ ಮಾಡ್ತಾನೆ ಇರ್ತಾರೆ. ಅಂಡ್ ಅದೆಲ್ಲ ಆದ್ಮೇಲೆ ಅದು ರೆಸ್ ಅದರಿಂದ ಏನಾದ್ರು ಪ್ರಾಬ್ಲಮ್ ಆದಾಗ ಅವರು ಸುಮ್ಮನೆ ದೂರ ನಿಂತ್ಕೊಂಡು ಕೈ ತೊಳ್ಕೊಬಿಡ್ತಾರೆ ಅಂತಾನೆ ಹೇಳ್ಬೋದು. ಸೋಷಿಯಲ್ ಮೀಡಿಯಾ ಕಂಪ್ನಿ ಯಾವುದೇ ತರ ಚಾರಿಟಿ ಕೂಡ ಆಗಿಲ್ಲ, ಅದೊಂದು ಬಿಸ್ನೆಸ್. ಆ ಒಂದು ಬಿಸ್ನೆಸ್ಗೆ ನಮ್ಮ ದೇಶದಲ್ಲಿ ಆಕ್ಸೆಸ್ ಸಿಗ್ತಾ ಇದೆ ಅಂದ್ರೆ ಏನೋ ಫಾರ್ಮಾಲಿಟೀಸ್ ನ ಫಾಲೋ ಮಾಡಲೇಬೇಕು. ಯೂಟ್ಯೂಬ್, ಮೆಟಾ ಅಂತ ಅಪ್ಲಿಕೇಶನ್ಸ್ಗಳು ಅಮೆರಿಕದಾಗಿದ್ರು ಅದ್ರದ್ದು ಆಫೀಸ್ಗಳು ನಮ್ಮ ಇಂಡಿಯಾದಲ್ಲಿ ಕೂಡ ಅವೈಲಬಲ್ ಇದೆ. ಡಿಮ್ಯಾಂಡ್ ಅನ್ರೀಸನಬಲ್ ಏನು ಆಗಿಲ್ಲ, ಬಟ್.
ಟೈಮ್ ಅನ್ರೀಸನೇಬಲ್ ಆಗಿದೆ. ಇದನ್ನ ಎಕ್ಸಿಕ್ಯೂಟ್ ಮಾಡೋಕ್ಕೆ ಜಸ್ಟ್ ಸೆವೆನ್ ಡೇಸ್ ಸಾಕಾಗಲ್ಲ ಅಂತ ಗೌರ್ನಮೆಂಟಿಗೆ ಕೂಡ ಗೊತ್ತಿತ್ತು. ಅಂಡ್ ಈ ಒಂದು ಡಿಮ್ಯಾಂಡ್ನ ಮಾಡೋದ್ರಿಂದ ಇದೊಂದು ಅಪ್ಲಿಕೇಶನ್ ಬ್ಯಾನ್ ಆಗುತ್ತೆ ಅವ್ರಿಗೆ ಗೊತ್ತಿದ್ರು ಅವರು ಇದನ್ನ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಟಾಪಿಕ್ನ ಇಟ್ಕೊಂಡು ಯೂಸ್ ಮಾಡಿಕೊಂಡು ಆ ಒಂದು ಸೋಷಿಯಲ್ ಮೀಡಿಯಾ ಆ್ಯಪ್ಸ್ಗಳನ್ನ ಬ್ಯಾನ್ ಮಾಡಾಕ್ತಾರೆ. ಆ್ಯಂಡ್ ಗೌರ್ಮೆಂಟ್ ಅವರಿಗೆ ಮೇನ್ ಆಗಿ ಒಂದೇ ಒಂದು ರೀಸನ್ ಬೇಕಿತ್ತು ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನ ಬ್ಯಾನ್ ಮಾಡೋಕ್ಕೆ. ಆ್ಯಂಡ್ ಆ ರೀಸನ್ ಕಂಪ್ಲೀಟ್ ಆಗಿ ಸಿಕ್ಬಿಡ್ತು. The mistake number two, taking China side. ಎಲ್ಲರೂ ನೋಡ್ಬೋದು, ಬರೀ ಅಮೆರಿಕ ಅಪ್ಲಿಕೇಶನ್ಸ್ಗಳು ಮಾತ್ರ ಬ್ಯಾನ್ ಆಗಿತ್ತು, not China. China side ನಿಂತ್ಕೊಳ್ಳೋದು ಡೀಪ್ ಸ್ಟೇಟ್ಗೆ ಟ್ರಿಗರ್ ಕೂಡ ಮಾಡುತ್ತೆ ಅಂತ ಇದು ಎಲ್ಲರಿಗೂ ಕೂಡ ಗೊತ್ತು. ಆದ್ರೆ ನೇಪಾಳ್ ಇದನ್ನೇ ಮಾಡ್ತಾರೆ. ಈಗ ಚೀನಾ ಆದ್ರೂ ಪವರ್ ತಗೊಂತಾ ಇದೆ, ಅಮೆರಿಕ ಆದ್ರೂ ಈಗ ಪವರ್ ತಗೊಳ್ಳೇಬೇಕು ಅಲ್ವಾ? ಡೀಪ್ ಸ್ಟೇಟ್ ಆಕ್ಟಿವ್ ಏನೋ ಆಗಿದೆ, ಅಂಡ್ ಒನ್ ಪ್ರೊಟೆಸ್ಟ್ ರೂಪದಲ್ಲಿ ಗೌರ್ಮೆಂಟ್ ನ ಕಂಪ್ಲೀಟ್ ಆಗಿ ಬೀಳ್ಸ್ಬಿಡುತ್ತೆ. Mistake number three, not understanding a trigger. ಒಂದು ಟ್ರಿಗರ್ ನ ಅರ್ಥ ಮಾಡ್ಕೊಂಡಲ್ಲೇ ಇರೋದು. ಹಿಂದೆಯಿಂದ ನೋಡಿದ್ರೆ ಜನಾಗ ಅನ್ಸುತ್ತೆ ಸೋಷಿಯಲ್ ಮೀಡಿಯಾ ಆಪ್ ಬ್ಯಾನ್ ಆಗಿರೋದ್ರಿಂದ ಇಷ್ಟು ದೊಡ್ಡ ಪ್ರೊಟೆಸ್ಟ್ ಆಗ್ತಿದೆ ಅಂತ, ಇದರಿಂದನೇ ಗೌರ್ಮೆಂಟ್ ಅಂತ ಹೇಳಿದ್ರು ಸರ್ಕಾರ ಕೂಡ ಬಿದೋಯ್ತು ಅಂತ. ಇದು ಎಷ್ಟು ಸ್ಟುಪಿಡ್ ಅಂದ್ರೆ ಈ ಒಂದು ಸ್ಟುಪಿಡ್ ಥಿಂಕ್ ಇಟ್ಕೊಂಡೆ ಗೌರ್ಮೆಂಟ್ ನ ಕಂಪ್ಲೀಟ್ ಆಗಿ ಬೀಳ್ಸಬಿಟ್ರು ಅಂತ ಹೇಳ್ಬೋದು. ಈ ಒಂದು ಟಾಪಿಕ್ ಬಗ್ಗೆ ನಾನು ನಿಮ್ಮೆಲ್ಲರಿಗೂ ಪಾರ್ಟ್ ಟೂಲಿ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅಂಡ್ ಈ ಒಂದು ವಿಡಿಯೋದಲ್ಲಿ ನಾವು ಜಸ್ಟ್ ಪಾಯಿಂಟ್ಸ್ನ ಅರ್ಥ ಮಾಡ್ಕೊಳ್ಳೋಣ. ಆ್ಯಂಡ್ the ಅದೇನು ಸ್ಟುಪಿಡ್ ಥಿಂಗ್ಸ್ನ ಹಿಡ್ಕೊಂಡ್ರು ಗೌರ್ಮೆಂಟ್ ಬಿದೋಯ್ತು ಆ್ಯಂಡ್ ಅದನ್ನು ಯಾವ ಥರ ಚೇಂಜ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಪಾರ್ಟಲ್ಲಿ ನಾನು ನಿಮ್ಮೆಲ್ಲರಿಗೂ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಂಡ್ ಆ ಒಂದು ಪಾರ್ಟ್ನ ನೀವು ನೋಡಬೇಕು ಅಂತ ಹೇಳಿದ್ರೆ ನಾನು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಕೂಡ ಆಗಲಿ. ನಾನು ಯಾವಾಗಲೇ ವೀಡಿಯೋ ಅಪ್ಲೋಡ್ ಮಾಡಲಿ ನಿಮಗೊಂದು ನೋಟಿಫಿಕೇಶನ್ ಬರುತ್ತೆ. ಆ ಒಂದು ನೋಟಿಫಿಕೇಶನ್ ನೀವು ಆ ಒಂದು ವೀಡಿಯೋನ ನೋಡ್ಬೋದು. ಆಲ್ರೆಡಿ ನನ್ನ ವೀಡಿಯೋದಲ್ಲಿ ಎರಡು ವೀಡಿಯೋ ಕೂಡ ಅಪ್ಲೋಡ್ ಆಗಿದೆ. So you can go and check it out. Government fall ಇಂದ ಒಂದು ಟ್ರಿಗರ್ ಕೂಡ ಶುರು ಆಗುತ್ತೆ. ಡೀಪ್ ಪ್ರಾಬ್ಲಮ್ಗಳನ್ನ ಈಗ ಮೇಲ್ ತಗೊಬರುತ್ತೆ. ನೇಪಾಳ್ ಡೀಪ್ ಪ್ರಾಬ್ಲಮ್ಗಳು ಏನು ಅಂದ್ರೆ ಕರಪ್ಷನ್, ಅನ್ಎಂಪ್ಲಾಯ್ಮೆಂಟ್, ಪಾವರ್ಟಿ. ಸೋಷಿಯಲ್ ಮೀಡಿಯಾದಲ್ಲಿ ಪೊಲಿಟಿಷಿಯನ್ ಮಕ್ಕಳು ಲಿಟ್ರಲಿ ಲಕ್ಸುರಿ ಲೈಫ್ ಸ್ಟೋರೀಸ್ಗಳನ್ನ ಅವ್ರು ಪೋಸ್ಟ್ ಮಾಡ್ತಾ ಇರ್ತಾರೆ. ವಿಡಿಯೋಸ್ ಆಗಿರ್ಬೋದು, ಪೋಸ್ಟ್ ಆಗಿರ್ಬೋದು, ಅದನ್ನ ಕಂಪ್ಲೀಟ್ ಆಗಿ ಮಾಡ್ತಾ ಇರ್ತಾರೆ. ಲಕ್ಸುರಿ ಲೈಫ್ ಅಂತ ಹೇಳಿದ್ರೆ ಅಲ್ಲಿ ಲಕ್ಸುರಿ ವಾಚಸ್ ಆಗಿರ್ಬೋದು, ಲಕ್ಸುರಿ ಕಾರ್ ಆಗಿರ್ಬೋದು, ಲಕ್ಸುರಿ ಐಟಮ್ಸ್ಗಳನ್ನ ಅವ್ರು ಪರ್ಚೇಸ್ ಮಾಡೋದು, ಲಕ್ಸುರಿ ಲೈಫ್ನ ಅವರು ಬಾಳ್ತಾ ಇರೋ ತರ. ಬಟ್ ಅದೆಲ್ಲದನ್ನು ಒಂದೇ ಟೈಮಲ್ಲಿ ವೈರಲ್ ಕೂಡ ಆಗೋಕೆ ಶುರು ಆಗ್ಬಿಡುತ್ತೆ. ಇದನ್ನ ನೋಡಿ ಜನಾಗ್ ಅರ್ಥ ಆಯ್ತು, ಈ ಗೌರ್ನಮೆಂಟ್ ಬಡವರು ಇಲ್ಲ ನಾರ್ಮಲ್ ಜನಗಳನ್ನ ದುಡ್ಡು ತಗೊಂಡು ಅವ್ರ ಮಕ್ಳಿಗೆ ಲಕ್ಸುರಿ ಲೈಫ್ ಕೊಡೋಕೆ ಅಂತ. ಈ ಹ್ಯಾಶ್ಟ್ಯಾಗ್ ಕೂಡ ತುಂಬಾನೇ ವೈರಲ್ ಆಗಿತ್ತು, ಪೊಲಿಟಿಷಿಯನ್ ನೆಪೋ ಬೇಬಿ ನೇಪಾಳ್ ಅಂತ. ಇದ್ರ ಬಗ್ಗೆ ಗೊತ್ತಾದ್ಮೇಲೆ ಜನಗಳಿಗೆ ಕೋಪ ಬರೋಕ್ ಕೂಡ ಶುರುವಾಯ್ತು. ಈ ಕೋಪ ಎಲ್ಲ ಆಚೆ ಬರೋಕೆ ಜಸ್ಟ್ ಅವ್ರಿಗೆ ಒಂದೇ ಒಂದು ರೀಸನ್ ಬೇಕಿತ್ತು. ಆ reason social media app ban ಇಂದ ಟ್ರಿಗರ್ ಆಗೋಯ್ತು. ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗೋದಕ್ಕೆ ಇಷ್ಟೆಲ್ಲ ಆಗಿದೆ. ಆ್ಯಂಡ್ ನಿಮ್ಗೆ ಅನ್ನೋ ಪ್ರಕಾರ ಜಸ್ಟ್ ಸೋಷಿಯಲ್ ಮೀಡಿಯಾ ಬ್ಯಾನಿಗೋಸ್ಕರ ಈ ಒಂದು ಕರಪ್ಷನ್ ಆಗಿಲ್ಲ. ನಾನೀಗ ನಿಮ್ಮೆಲ್ಲರಿಗೂ ಇನ್ನೊಂದು ಪಾಯಿಂಟ್ನ ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ನಾವೆಲ್ಲರೂ ಪ್ಯಾಟ್ರನ್ ಅರ್ಥ ಮಾಡ್ಕೊಳ್ಳೋಣ. ಆ ಪ್ಯಾಟ್ರನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಆ ಒಂದು ವಿಡಿಯೋ ನಾನು ಇನ್ನೊಂದು ಪಾರ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ನೆಕ್ಸ್ಟ್ ಪಾರ್ಟಲ್ಲಿ ನಾನು ಪ್ಯಾಟ್ರನ್ ಚೇಂಜ್ ಬಗ್ಗೆ ಮಾತಾಡ್ತೀನಿ. ಅದ್ರ ಜೊತೆಗೆ ಪೊಲಿಟಿಷಿಯನ್ ಮಕ್ಕಳು ಯಾವ ಥರ ಲಕ್ಸುರಿ ಲೈಫ್ನ ಬದುಕ್ತಾ ಇದ್ರು ಅದ್ರ ಬಗ್ಗೆ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ್ಯಂಡ್ ಯಾವ ಥರ ಸ್ಟುಪಿಡ್ ರೀಸನ್ ತಗೊಂಡು ಗೌರ್ನಮೆಂಟೇ ಬೀಳಿಸ್ಬಿಟ್ರು ಅದ್ರ ಬಗ್ಗೆ ಕೂಡ ನಾನು ನಿಮ್ಮೆಲ್ಲರಿಗೂ ಎಕ್ಸ್ಪ್ಲೇನ್ ಮಾಡ್ತೀನಿ ನೆಕ್ಸ್ಟ್ ಪಾರ್ಟ್. ಅಲ್ಲಿವರೆಗೂ ನನ್ನ ಚಾನಲ್ನ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ಕೆ ಹೋಗ್ಬಿಡಿ. ಆದಷ್ಟು ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೂಡ ಕೊಡಿ. ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಆಲ್ಮೋಸ್ಟ್ ನಾನು ಆಲ್ಮೋಸ್ಟ್ ನಾನು ಎಲ್ಲ ಟಾಪಿಕ್ನು ಕವರ್ ಮಾಡಿದ್ದೀನಿ, ಯಾವ ಥರ ಸೋಷಿಯಲ್ ಮೀಡಿಯಾ ಇಟ್ಕೊಂಡು ಈ ಒಂದು ನೇಪಾಳ್ ಫುಲ್ ಜನಗಳನ್ನೆಲ್ಲ ಆಟ ಆಡಿಸ್ತಿದೆ ಅಂತ ಹೇಳ್ಬಿಟ್ಟು, ಯಾವ ಥರ ಅಮೆರಿಕ ಅಪ್ಲಿಕೇಶನ್ನ ಬ್ಯಾನ್ ಮಾಡಿಬಿಟ್ಟು ಚೀನಾ ಅಪ್ಲಿಕೇಶನ್ನ ಬ್ಯಾನೇ ಮಾಡಿಲ್ಲ, ಇದ್ರ ಬಗ್ಗೆ ಕೂಡ ನಾನು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. So we meet as a soon as a soon possible guys. Video ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಕೊಡಿ ಆ್ಯಂಡ್ ಚಾನಲ್ ಹೊಸೊಬ್ರು ಆಗಿರೋ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ, ಅಲ್ಲಿವರೆಗೂ.